ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೆಂಭಾವಿ ಪಟ್ಟಣದ ಸುತ್ತಮುತ್ತ ಹಳ್ಳಿ ಹಾಗೂ ಹುಣಸಗಿ ತಾಲೂಕಿನ ಹಳ್ಳಿಗಳಲ್ಲಿ ಕಳ್ಳತನ ದಾವಳಿ ಹೆಚ್ಚಾಗಿತ್ತು. ಹಗಲು ರಾತ್ರಿ ಎನ್ನದೇ ಮನೆ ಕಳ್ಳತನ ಮಾಡುತ್ತಿದ್ದ ಕಳ್ಳನನ್ನ ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ಯಶಸ್ವಿಯಾಗಿದೆ. ಕೆಂಭಾವಿ ಪೊಲೀಸ್ ಠಾಣೆ ಹಾಗೂ ಹುಣಸಗಿ ವೃತ್ತದ ವ್ಯಾಪ್ತಿಯಲ್ಲಿ ಹಗಲು ಹಾಗೂ ರಾತ್ರಿ ಮನೆಗಳ್ಳತನದ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣವನ್ನ ಭೇದಿಸಲು ಜಿ ಸಂಗೀತ ಐಪಿಎಸ್ ಮಾನ್ಯ ಪೊಲೀಸ್ ಅಧೀಕ್ಷಕರು ಯಾದಗಿರಿ ಜಿಲ್ಲೆ ಹಾಗೂ ಧರಣೇಶ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಯಾದಗಿರಿ ಜಿಲ್ಲೆ, ಜಾವೇದ್ ಇನಾಂದಾರ ಪೊಲೀಸ್ ಉಪ ಅಧೀಕ್ಷಕರು ಸುರಪುರ ಉಪವಿಭಾಗದವರ ಮಾರ್ಗದರ್ಶನದಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಂಡವನ್ನ ರಚಿಸಲಾಗಿತ್ತು. ಸಚಿನ್ ಛಲವಾದಿ ಸಿಪಿಐ ಹುಣಸಗಿ ಅವರ ನೇತೃತ್ವದಲ್ಲಿ ರಾಜಶೇಖರ್ ರಾಠೋಡ ಪಿಎಸ್ಐ ಕೆಂಭಾವಿ ಠಾಣೆ, ವೆಂಕಣ್ಣ ಪಿಎಸ್ಐ ತನಿಖೆ, ಕೆಂಬಾವಿ ಮೊನ್ನಪ್ಪ ಎಎಸ್ಐ ಹಾಗೂ ಸಿಬ್ಬಂದಿಯವರನ್ನೊಳಗೊಂಡ ತಂಡ ಜನವರಿ ಹದಿನೈದರಂದು ಚಮನಾಳ ಕ್ರಾಸ್ದಲ್ಲಿ ಆರೋಪಿ ಅಣ್ಣಪ್ಪ ಅನಿಲ ತಂದೆ ಸಿದ್ದಪ್ಪ ಜೇರಟಗಿ ಸಾ ಗೋಲಿಬಾರ್ ಮಡ್ಡಿ ಸಿಂದಗಿ ಪತ್ತೆ ಮಾಡಿ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಕಳೆದ ಏಳು ಎಂಟು ತಿಂಗಳಿನಿಂದ ವರದಿಯಾಗಿದ್ದ ಕೆಂಬಾವಿ ಠಾಣೆಯ ಆರು ಹಗಲು ಮನೆಗಳ್ಳತನ, ಕೊಡೆಕಲ್ ಠಾಣೆಯ ಒಂದು ಹಗಲು ಮನೆಗಳ್ಳತನ, ಸುರಪುರ ಠಾಣೆಯ ಒಂದು ರಾತ್ರಿ ಮನೆಗಳ್ಳತನ, ಗೋಗಿ ಠಾಣೆಯ ಒಂದು ಹಗಲು ಮನೆಗಳ್ಳತನ, ಹೀಗೆ ಮನೆಕಳ್ಳತನದ ಪ್ರಕರಣಗಳಲ್ಲಿ ಆರೋಪಿತನಿಂದ ಒಟ್ಟು ಇಪ್ಪತ್ತಾರು ತೊಲೆ ಬಂಗಾರದ ಆಭರಣಗಳು ಹಾಗೂ ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರ ರು ನಗದು ಮತ್ತು ಹದಿನೇಳು ಲಕ್ಷದ ಮೂವತ್ತೆಂಟು ಸಾವಿರ ರು ಮೌಲ್ಯದ ಬಂಗಾರದ ಆಭರಣಗಳನ್ನ ಮತ್ತು ನಗದು ಹಣವನ್ನ ವಶಪಡಿಸಿಕೊಂಡು ಕ್ರಮ ಜರುಗಿಸಲಾಗಿದೆ. ಅಪರಾಧಗಳ ಪತ್ತೆ ಮಾಡಿದ ತಂಡದಲ್ಲಿ ಸಿಪಿಐ ಹುಣಸಗಿ ವೃತ್ತ, P S I Kembhavi, P S I Kembhavi, Basavanagouda, A S I Balarama, A S I ಹಾಗೂ Paramananda H C Basavaraj, P C Hanumantharaya, P C Anand, P C Malappa, P C Vijayananda P C ಅವರಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯಾದಗಿರಿ ಜಿಲ್ಲೆ ಜಿ ಸಂಗೀತಾ ಅವರ ಪೊಲೀಸ್ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
A S I I P S.
ವರದಿ Rachappa S Kumar, news twenty six Kannada, Surapura. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.